ಹಾಯ್, ಹಲೋ, ನಮಸ್ಕಾರ. Welcome back to my YouTube channel guys. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೋಪ್ ಭಾವಿಸ್ತೀನಿ. ಆ, ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಎರಡು ಮಕ್ಕಳಿರೋದು. ಸೊ ಎರಡು ಕೂಡ ನಾರ್ಮಲ್ ಡೆಲಿವರಿನೇ ಆಗಿರೋದು. ಸೊ ನನ್ನ normal delivery ಆಗೋದಕ್ಕೆ ನಾನು ಏನೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಿದೆ ಆ್ಯಂಡ್ ಯಾವುದೆಲ್ಲ ನನಗೆ ಯೂಸ್ಫುಲ್ ಆಯಿತು ಆ್ಯಂಡ್ ಅದನ್ನೆಲ್ಲ ಎಲ್ಲೆಲ್ಲಿ ನಾನು ಕಲೆಕ್ಟ್ ಮಾಡಿಕೊಂಡೆ ಆ್ಯಂಡ್ ಯಾರಿಂದ ಆ ವಿಚಾರಗಳನ್ನ ತಿಳ್ಕೊಂಡೆ, ಕೆಲವೊಂದು ಆ, ನಮ್ಮ ತಾಯಿ ಹೇಳಿರೋದು ಆಗಿರ್ಬೋದು ಅಥವಾ ನಮ್ಮ ಅಜ್ಜಿಯವ್ರು ಹೇಳಿರೋದಾಗಿರ್ಬೋದು, ಹಾಗೆ ನಮ್ಮ ಕುಟುಂಬದಲ್ಲಿ ಯಾರ್ಯಾರಿಗೆ normal delivery ಆಗಿದೆ ಅಂಥವ್ರದ್ದೆಲ್ಲ ಒಪಿನಿಯನ್ ಒಂದಷ್ಟು ಕಲೆಕ್ಟ್ ಮಾಡಿಕೊಂಡು ಒಂದಷ್ಟು ಸ್ಟೆಪ್ಸ್ನ ಫಾಲೋ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡಿ ಇಟ್ಕೊಂಡೆ. ಸೊ ಫಸ್ಟ್ ನನ್ನ ಪ್ರೆಗ್ನೆನ್ಸಿ ಯಾವಾಗ ಕನ್ಫರ್ಮ್ ಆಯಿತು, ಸೊ ಆ ಟೈಮಲ್ಲೇ ನಾನು ಆಲ್ಮೋಸ್ಟ್ ನಾನು ನಾರ್ಮಲ್ ಡೆಲಿವರಿನೇ ಆಗಬೇಕಂತೇಳಿ ಸೊ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ. Okay, let's begin the video. ಇವಾಗ ತುಂಬ ಲ್ಯಾಗ್ ಮಾಡೋದು ಬೇಡ. ಸೊ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ. ಸೊ ಫಸ್ಟಿಗೆ ನಾನು ತೊಗೊಂಡಿದ್ದು ಮ್, ಬೇರೆ ಎಲ್ಲರ ಸಜೆಷನ್ಗಿಂತ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಬಾಡಿ ಹೇಗಿದೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ನಮ್ಮ ಬಾಡಿ ಕೆಪಾಸಿಟಿ ಏನು ಆ್ಯಂಡ್ ನಮ್ಮ ಬಾಡಿನಲ್ಲಿ ಏನೆಲ್ಲ ಸ್ಟ್ರೆಂತ್ ಇದೆ ಆ್ಯಂಡ್ ಯಾವುದನ್ನೆಲ್ಲ ತಡ್ಕೊಳ್ಳೋ ಕೆಪಾಸಿಟಿ ಇದೆ ಆ್ಯಂಡ್ ಯಾವುದಿಲ್ಲ. ಸೊ ಈ ಥರದ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕಂದ್ರೆ ಸೊ ನಮ್ಮನ್ನು ನಾವೇ ಅರ್ಥಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಾನು ಫಸ್ಟ್ ಸಜೆಷನ್ ತೊಗೊಂಡಿದ್ದೆ ನನ್ನ ಗೈನಕಾಲಜಿಸ್ಟ್ ಯಾರಿದ್ರು, ಸೊ ಅವರನ್ನು ನಾನು ಸಜೆಷನ್ ತೊಗೊಂಡೆ. ನನಗೆ ನಾರ್ಮಲ್ ಡೆಲಿವರಿನೇ ಹಂಡ್ರೆಡ್ ಪರ್ಸೆಂಟ್ ಬೇಕು. ಆ್ಯಂಡ್ ಆ ಡಾಕ್ಟರ್ ಅಂದರೆ ಮ್ಯಾಮ್ ಮಾಡಿರೋಂಥ ಎಲ್ಲ ಆಲ್ಮೋಸ್ಟ್ ನೈಂಟಿ ಏಯ್ಟ್ ಪರ್ಸೆಂಟ್ ಡೆಲಿವರಿಗಳೆಲ್ಲ ನಾರ್ಮಲ್ ಡೆಲಿವರಿನೇ ಟ್ರೈ ಮಾಡಿರೋದವರು. ಇನ್ ಕೇಸ್ ತುಂಬ ಕ್ರಿಟಿಕಲ್ ಇದೆ, ಆಗೋದೇ ಇಲ್ಲ ಅನ್ನೋರಿಗೆ ಮಾತ್ರ ಸಿ ಸೆಕ್ಷನ್ನ ಸಜೆಸ್ಟ್ ಮಾಡಿರೋದವರು. ಮೈನ್ ಥಿಂಗ್ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಡಾಕ್ಟರ್ ಹೇಳೋ ಎಲ್ಲ ಸ್ಟೆಪ್ಸ್ನ ನಾವು ಫಾಲೋ ಮಾಡಿದಾಗ ಆಬ್ವಿಯಸ್ಲಿ ಡಾಕ್ಟರ್ ಹೇಳ್ದಂಗೆ ಆಗುತ್ತೆ ಆ್ಯಂಡ್ ಅದಕ್ಕೆ ಕರೆಕ್ಟಾಗಿ ನಮ್ಮ ಬಾಡಿ ಕೂಡ ಸ್ಪಂದಿಸಬೇಕು. ಸೊ ಆ ಟೈಮಲ್ಲಿ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಫಸ್ಟಿಗೆ ನಾನು ನನ್ನ ಡಾಕ್ಟರ್ ಸಜೆಷನ್ನ ತಗೊಂಡೆ. ಸೊ ನನ್ನ ಡಾಕ್ಟರ್ ನನಗೆ ಫಸ್ಟ್ ಹೇಳಿದ್ದು, ತುಂಬ ಸ್ಲಿಮ್ ಆಗಿದೆಯಾ, ತುಂಬ ಸಣ್ಣ ಇದೆಯಾ, ಸ್ವಲ್ಪ ನೀನು ಸ್ಟ್ರೆಂತ್ ಆಗಬೇಕು, ಚೆನ್ನಾಗಿ ತಿನ್ನು, ಚೆನ್ನಾಗಿ ನೀರು ಕುಡಿ ಆ್ಯಂಡ್ ಮೇಯ್ನಾಗಿ ನೀನು ಯಾವ ಸ್ಟ್ರೆಸ್ನೂ ತಗೋಬೇಡ ಮೈಂಡಿಗೆ. ಏನು ಓವರ್ ಥಿಂಕಿಂಗ್ ಮಾಡೋದಾಗಲಿ ಅಥವಾ ಯಾವುದೋ ಒಂದು ವಿಚಾರನ ಮೈಂಡಲ್ಲಿ ಇಟ್ಕೊಂಡು ಅದ್ರ ಬಗ್ಗೆನೇ ಥಿಂಕ್ ಮಾಡೋದಾಗಲಿ, ಈ ಸಣ್ಣ ಸಣ್ಣ ವಿಚಾರಗಳಿಗೂ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ ಈ ನಾ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಅಂಥ ಟೈಮಲ್ಲಿ ನೀವು ಅದರಿಂದ ಹೊರಗೆ ಬರೋದಕ್ಕೆ ಆದಷ್ಟು ಟ್ರೈ ಮಾಡಬೇಕು. ಸೊ ಅಂಥ ಟೈಮಲ್ಲಿ ನಿಮಗೆ ಈಸಿ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಮತ್ತು ಇವಾಗ ನನ್ನ ಮೈಂಡಲ್ಲಿ ಇವಾಗ ನನಗೆ ಬಾಯ್ ಬೇಬಿ ಆಗಬೇಕಂತ ನಾನು ಅಂದ್ಕೊಂಡಿರ್ತೀನಿ. ಸೊ ಇನ್ ಕೇಸ್ ಗರ್ಲ್ ಆಗಿಬಿಟ್ರೆ ಅಂತ ನಾನು ಓವರ್ ಥಿಂಕಿಂಗ್ ಮಾಡಿಕೊಂಡು ಮೈಂಡ್ನ ಸ್ಟ್ರೆಸ್ ಮಾಡ್ಕೊಳ್ಳೋ ಅಂಥದ್ದಾಗಿರ್ಬೋದು. ಮೈಂಡ್ ಸ್ಟ್ರೆಸ್ ಆಯ್ತಂದರೆ ಆಬ್ವಿಯಸ್ಲಿ ಹಂಡ್ರೆಡ್ ಪರ್ಸೆಂಟ್ ಊಟ ಸೇರೋದಿಲ್ಲ, ಊಟ ತಿನ್ಬೇಕನ್ಸಲ್ಲ ಆ್ಯಂಡ್ ಈವನ್ ನಿದ್ದೆ ಕೂಡ ಚೆನ್ನಾಗಿ ಬರೋದಿಲ್ಲ ಆ್ಯಂಡ್ ತಿಂದಿದ್ದು ಊಟ ಜೀರ್ಣ ಕೂಡ ಆಗೋದಿಲ್ಲ ಕರೆಕ್ಟಾಗಿ. ಸೊ ಅಷ್ಟು ಸ್ಟ್ರೆಸ್ಫುಲ್ಲಿ ಆಗಬಾರ್ದು pregnant ladies, number one main ಅದೇನೆ. ಓಕೆ, ಇವಾಗ ಸ್ಟೆಪ್ ನಂಬರ್ ಟೂ ಅಂತ ಹೇಳಿದ್ರೆ, ಡಾಕ್ಟರ್ ಹೇಳ್ದಂಗೆ ಎಲ್ಲ ಥರದ ವೆಜಿಟೇಬಲ್ಸು ತಿನ್ನಬೇಕು, ಎಲ್ಲ ಥರದ ಫ್ರೂಟ್ಸ್ನು ಟ್ರೈ, ಸೀಸ್ನಲ್ ಫ್ರೂಟ್ಸ್ ಯಾವ್ದ್ಯಾವ್ದು ಇರುತ್ತೆ ಅಂದರೆ ಅನ್ಸೀಸನಲ್ಲಿ ಸಿಗುವಂಥ ಪ್ರಿಸರ್ವೇಟಿವ್ಸ್ ಹಾಕಿರುವಂಥ ಫ್ರೂಟ್ಸ್ನ ಟ್ರೈ ಮಾಡಬೇಡಿ ದಯವಿಟ್ಟು. ಅದು ನಿಮಗೂ ಕೂಡ ಹಾರ್ಮ್ ಆಗುತ್ತೆ ಆ್ಯಂಡ್ ಮಗುಗೂ ಕೂಡ ಹಾರ್ಮ್ ಆಗುತ್ತೆ. ಸೊ ಸೀಸ್ನಲ್ ಫುಡ್ ಯಾವ್ದ್ಯಾವ್ದು ಇರುತ್ತೆ, ಸೀಸ್ನಲ್ ಫ್ರೂಟ್ಸ್ ಯಾವ್ದ್ಯಾವ್ದು ಇರುತ್ತೆ, ಇವಾಗ ಫಾರ್ ಎಕ್ಸಾಂಪಲ್ ತೋಟದಲ್ಲೇ ಸಿಗೋಂಥದ್ದಾಗಿರ್ಬೋದು. ಜಾಸ್ತಿ ಔಷಧಿ ಹೊಡಿದಂಗೆ ಅಂದರೆ ಇವಾಗ ಜಾಸ್ತಿ ಯಾವುದೇ ಒಂದು ಫ್ರೂಟ್ಸ್ನ ಗ್ರೋತ್ ಆಗಬೇಕಂದ್ರೂ ಪ್ಲ್ಯಾಂಟ್ಗೆ ಮುಂಚೆಯಿಂದಲೇ ಎಲ್ಲನ ಜಾಸ್ತಿ ಔಷಧಿ ಸಿಂಪಡಣೆ ಮಾಡ್ತಾನೆ ಬ ಬೆಳೆಯೋದು, ಇಲ್ಲಾಂದರೆ ಬರೋದೇ ಇಲ್ಲ ಅವು. ಸೊ ಆದಷ್ಟು ನಮ್ಮ ತೋಟದಲ್ಲಿ ರಾಸಾಯನಿಕ ಗೊಬ್ಬರಗಳಿಂದ ಸಿಗುವಂಥ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಅಥವಾ ಸೊಪ್ಪಾಗಿರ್ಬೋದು, ತರಕಾರಿ, ಈ ಥರದ್ದೆಲ್ಲ ನಾವು ತಿಂತಾ ಬಂದಾಗ ಆ್ಯಂಡ್ ಹೆಲ್ದಿಯಾಗಿ ನಮ್ಮ ಬಾಡಿ ಸ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಅಂದರೆ ನಾರ್ಮಲಿ ಅದು normal weight two to four K Gs per month weight gain ಆಗ್ತಾ ಹೋಗಬೇಕು ಅಂತ ನನಗೆ ಹೇಳಿದರು. ಆ್ಯಂಡ್ ಬೇರೆಯವ್ರಿಗೇನೋ ಗೊತ್ತಿಲ್ಲ, ಸೊ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು, ನನಗೆ ಅಷ್ಟೇ ಹೇಳಿದರು. ನಾನು ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ನಾನು ವೆಯ್ಟ್ ಇದ್ದಿದ್ದು ಫಾರ್ಟಿ ಕೆ ಜಿ ಅಷ್ಟೇ. ಸೊ ಹಾಗಾಗಿ ಆಮೇಲೆ ನ್ಯಾಚುರಲ್ಲಾಗಿ ಸಿಗುವಂಥ ಫ್ರೂಟ್ಸ್ ಏನೇನಿರುತ್ತೆ, ತರಕಾರಿ, ಹಣ್ಣು ಹಂಪಲು, ತರಕಾರಿ ಎಲ್ಲ ಇದನ್ನೆಲ್ಲ ತಿನ್ನಬೇಕು, ಓಕೆನಾ? ಚೆನ್ನಾಗಿ ತಿಂದು ಬಾಡಿ ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿ ವೆಯ್ಟ್ ಪುಟ್ ಆನ್ ಮಾಡ್ಕೋಬೇಕು. ಆ್ಯಂಡ್ ಮೇಯ್ನ್ ಥಿಂಗ್ ಏನಂದರೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಊಟ ಸೇರೋದಿಲ್ಲ ಮೇಯ್ನು, ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ. ಸಣ್ಣ ಪುಟ್ಟ ವಿಚಾರಗಳಿಗೂ ಮೈಂಡು ಟ್ರಿಗರ್ ಆಗುತ್ತೆ. ಅಂದರೆ ಇವಾಗ ಸುಮ್ಮನೆ ಏನೋ ಒಂದು ನನಗಿದು ಇಷ್ಟ ಆಗಿರುತ್ತೆ, ಪ ಯಾರೋ ಈಗ ಮನೇಲಿ ಇರೋವಂಥ ಸದಸ್ಯರು ಯಾರ ಹಸ್ಬೆಂಡ್ ಆಗಿರ್ಬೋದು ಅಥವಾ ಸಂಬಡಿ ಯಾರಾದರೂ ಆಗಿರ್ಬೋದು ಮನೇಲಿ ಇರೋವಂಥವ್ರು, ಇಲ್ಲ ಬೇಡಮ್ಮ ನಿನ್ಗೆ ಅದು ಬೇಡ ಅಂತ ಹೇಳಿಬಿಟ್ರೆ ಇಮ್ಮಿಡಿಯೇಟ್ ಓವರ್ ಥಿಂಕಿಂಗ್ ಮಾಡೋಕೆ ಸ್ಟಾರ್ಟ್ ಆಗುತ್ತೆ. ಓ, ನನ್ನ ಬಗ್ಗೆ ಇವ್ರು ಯಾರಿಗೂ ಕಾಳಜಿನೇ ಇಲ್ಲ, ನನ್ನ ಮಗು ಇದೆ, ನನ್ನ ಮಾತು ಯಾರೂ ಕೇಳೋದೇ ಇಲ್ಲ, ಸೊ ಎಕ್ಸೆಟ್ರಾ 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 ಈ ಥರದ್ದೆಲ್ಲ ಥಿಂಕಿಂಗ್ ಬರ್ತಾ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆಲ್ಲ ನೀವು ಅವಕಾಶ ಕೊಡಬಾರ್ದು. ಸೊ ಓಕೆನಾ? ಈ ಥರ ಇದ್ದಾಗ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋ ಅಂಥ ಕೆಪಾಸಿಟಿ ನಿಮಗೆ ಮೇಯ್ನ್ ಬರಬೇಕು. ಸೊ ಅದು ಬರಬೇಕಂದ್ರೆ ಆಲ್ವೇಸ್ ನೀವು ಯಾವಾಗಲೂ ಕಾಮಾಗಿರಬೇಕು. ಆ್ಯಂಡ್ ನಿಮಗೆ ಕಾಮಾಗಿರೋದಕ್ಕೆ ಒಂದು ವೆರಿ useful tips ಅಂತ ಹೇಳಿದ್ರೆ, ಕಾಮಾಗಿರೋಂಥ ಮ್ಯೂಸಿಕ್ಸ್ನ ಜಾಸ್ತಿ ನಿಮಗೆ ಯಾವ ಜಾನರ್ ಇಷ್ಟ ಆಗುತ್ತೆ, ರೊಮ್ಯಾಂಟಿಕ್ ಸಾಂಗ್ಸ್ ಇಷ್ಟ ಆಗುತ್ತಾ, ಸ್ಲೋ ಮ್ಯೂಸಿಕ್ ಇರೋಂಥ ಇರ್ತಾವಲ್ವ. ಆಮೇಲೆ ಇನ್ನೊಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಜಾಸ್ತಿ ಇಷ್ಟ ಆಗ್ತಿದ್ದಿದ್ದು ಹಳೇ ಮ್ಯೂಸಿಕ್ಗಳು, ಅಂದರೆ ಹಳೇ ಕಾಲದ ಮ್ಯೂಸಿಕ್ಗಳು. ಹಳೆ ಕಾಲದ ತುಂಬ ಹಳೆ ಕಾಲದ್ದೇನಲ್ಲ, ನೈಂಟೀಸ್ ಆ ಟೈಮಲ್ಲಿ nineties to two thousand ten ಒಳಗಡೆ ರಿಲೀಸ್ ಆಗಿರೋಂಥ ಸಾಂಗ್ಗಳು, ಮೆಲೋಡಿ ಸಾಂಗ್ಗಳು ನಂಗೆ ತುಂಬ ಇಷ್ಟ ಆಗ್ತಿತ್ತು. ಅದರಲ್ಲೂ ಅಮೃತವರ್ಷಿಣಿ ಫಿಲಮ್ದು ಸಾಂಗ್ಸ್ ಇದೆಯಲ್ವಾ, ಸೊ ಆಲ್ಮೋಸ್ಟ್ ಎಲ್ಲರಿಗೂ ಅದು ಹಾರ್ಟ್ ಫೇವ್ರೇಟ್ ಆಗಿರುತ್ತೆ. ಆ್ಯಂಡ್ ನನಗೂ ಕೂಡ ಆ ಟೈಮಲ್ಲಿ ನಾನು ಜಾಸ್ತಿ ಅದನ್ನೇ ಕೇಳ್ತಾ ಇದ್ದೆ. ಆ್ಯಂಡ್ ಇದೊಂದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ, ಟಿಪ್ ನಂಬರ್ ತ್ರೀ, ಓಕೆನಾ? Next tip number four, doctor ಹತ್ರ ಕೇಳಿದಾಗ ನಿಮಗೆ ಎಕ್ಸಸೈಸ್ಗಳನ್ನ ಸಂಸ ಎಕ್ಸಸೈಸ್ಗಳನ್ನ ಸಜೆಸ್ಟ್ ಮಾಡ್ತಾರೆ. ಅಂದರೆ ಅವರವರ ಬಾಡಿಗೆ ಹೊಂದಾಣಿಕೆ ಆಗೋ ಥರ ನಾವು ಸಜೆಸ್ಟ್ ಮಾಡ್ತಾರೆ. ನನಗೆ ಯಾವ್ದ್ಯಾವ್ದು ಹೇಳಿದರು ಅಂತ ಹೇಳಿದ್ರೆ, almost six month six month ಕಂಪ್ಲೀಟಾಗಿ ನನಗೆ ಸೆವೆನಿಗೆ ಬರೋವರೆಗೂ ನನಗೆ ಲೋಯರ್ ಅಬ್ಡಮನ್ ಪೇಯ್ನ್ ಇರ್ತಿತ್ತು. ಅಂದರೆ ಕೆಳ ಹೊಟ್ಟೆ ನೋವು, ಕಿಬ್ಬೊಟ್ಟೆ ನೋವು ಅಂತ ಏನು ಹೇಳ್ತೀವಿ ಅದು ಇರ್ತಿತ್ತು. ಸೊ ಬೇಬಿ ಗ್ರೋತ್ ಆದಂಗೆ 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 ನನ್ನ ಬಾಡಿ ಸಣ್ಣ ಇದ್ದಿದ್ದರಿಂದ ಆ್ಯಂಡ್ ಎವ್ರಿ ಮಂತ್ ಕರೆಕ್ಟಾಗಿ ನಾನು ಟೂ ಕೆ ಜಿ ಅಷ್ಟೇ ಗೇಯ್ನ್ ಆಗ್ತಾ ಇದ್ದಿದ್ದು, ಅದನ್ನು ಮೀರಿ ನಾನು ಹೋಗಲೇ ಇಲ್ಲ. ಆ್ಯಂಡ್ ಎಲ್ಲ ಥರ ಊಟ ಟ್ರೈ ಮಾಡ್ತಿದ್ದೆ, ಬಟ್ ಅಷ್ಟು ಸೇರ್ತಿರ್ಲಿಲ್ಲ. ಆ್ಯಂಡ್ ನನ್ನ ಮೈಂಡು ತುಂಬ ಸ್ಟ್ರೆಸ್ಸಲ್ಲಿತ್ತು, ಸೊ ಸ್ಟ್ರೆಸ್ ತಗೊತಿತ್ತು. ಸೊ ಅಂಥ ಟೈಮಲ್ಲಿ ನನಗೆ ಅಷ್ಟು ಸೇರ್ತಾ ಇರಲಿಲ್ಲ.
ಸೊ ಇದಾದಾಗ ನನಗೆ ಹೇಳಿದ್ದವರು ಸೆವೆನ್ ಮಂತ್ವರೆಗೂ ಯಾವ ಎಕ್ಸಸೈಸು ಹೇಳಿಲ್ಲ. ಅವ್ರು ಎಷ್ಟು ಈಸಿಯಾಗಿ ಮಾಡೋವಂಥ ಎಕ್ಸಸೈಸ್ಗಳಂದರೆ ವಾಕ್, ಎಷ್ಟಾಗುತ್ತೆ ಅಷ್ಟು ವಾಕ್ ಮಾಡು. ನಿನಗೆ ಕೆಲಸ ಬಗ್ಗಿ ಎದ್ದು ಮಾಡೋಕ್ಕಾಗ್ತಿಲ್ವಾ, ಬಿಟ್ಟಾಕು. ಇವಾಗ ಹೊಟ್ಟೆ ನೋವು ಬರ್ತಿತ್ತು ನನಗೆ, ಕೂತ್ಕೊಂಡು ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಸಾಕು ಹೊಟ್ಟೆ ನೋವು ಬರ್ತಿತ್ತು. ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಮೇಲೆ ನಂಗೆ ಊಟ ಮಾಡೋ ಅಷ್ಟರಲ್ಲಿ ಅಲ್ಲೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಡ್ತಿತ್ತು. ಅಷ್ಟು ಹೊಟ್ಟೆ ನೋವು ಬರೋದು ನನಗೆ, ಕಿಬ್ಬೊಟ್ಟೆ ನೋವು. ಏನಕ್ಕೆ ಅಂತ ಹೇಳಿದ್ರೆ ರಿಪೋರ್ಟ್ ಎಲ್ಲ ನಾರ್ಮಲ್ ಇರ್ತಿತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಆದರೂ ಕೂಡ ನನ್ನ ಬಾಡಿ ಕೆಪಾಸಿಟಿ ಕಡಿಮೆ ಇದ್ದಿದ್ದರಿಂದ ನನಗೆ ಆ ಥರ ಪೇಯ್ನ್ ಬರ್ತಾಯಿತ್ತು. ಸೊ ಅದಕ್ಕೆ ನೀವು ಮುಂಚೆನೇ ಚೆನ್ನಾಗಿ ತಿಂದುಬಿಟ್ಟು ಸ್ಟ್ರಾಂಗ್ ಆಗಿ, ಓಕೆನಾ? ಸೊ ಈ ಥರ ಆಗಿದ್ದಕ್ಕೆ ನನಗೆ ಡಾಕ್ಟರ್ ಹೇಳಿದ್ದು ಚೆನ್ನಾಗಿ ವಾಕ್ ಮಾಡು ಅಂತ. ಆ್ಯಂಡ್ ನಾನು ಮಾಡ್ತಿದ್ದಿದ್ದು ಊಟಕ್ಕಿಂತ ಮುಂಚೆ, ಅಂದರೆ ಬೆಳಗ್ಗೆಯೂ ಕೂಡ ತಿಂಡಿಗಿನ ಮುಂಚೆ, ತಿಂಡಿ ಆದಮೇಲೆ ಎರಡು time one one hour walk ಮಾಡ್ತಾಯಿದ್ದೆ. ಆ್ಯಂಡ್ ಸಂಜೆನೂ ಕೂಡ ಹಾಗೆ ವಾಕ್ ಮಾಡ್ತಿದ್ದೆ. ಮಧ್ಯಾಹ್ನದ ಹೊತ್ತು ಏನು ಮಾಡ್ತಿದ್ದೆ ಅಂದರೆ ಚೆನ್ನಾಗಿ ನಿದ್ದೆ ಬರ್ತಿತ್ತು ನನಗೆ. ನನಗೆ ನೈಟ್ ಟೈಮ್ ನಿದ್ದೆ ಬರ್ತಿರ್ಲಿಲ್ಲ. ಸೊ ಮಧ್ಯಾಹ್ನದ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. ಆಮೇಲೆ ನೈಟ್ ಆ ಥರ ಆಗ್ತಿತ್ತಲ್ವ, ಸೊ ನೈಟ್ ಟೈಮ್ ನಾನು ಮಲ್ಕೊಂಡೆ ಅಂದರೆ ಸಾಕು ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತಿತ್ತು. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಜಾಸ್ತಿ ನನಗೆ ರೈಟ್ ಸೈಡ್ ಮಲ್ಕೋಬೇಕಂತ ಅನ್ಸೋದು. ನಾನು ರೈಟ್ ಸೈಡೇ ಮಲ್ಕೊತಿದ್ದೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಲೆಫ್ಟ್ ಸೈಡೇ ಮಲ್ಕೊತಿದ್ದೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ರೈಟ್ ಸೈಡ್ ಮಲ್ಕೊಂಡಿದ್ದಕ್ಕೆ ಬಾಯ್ ಬೇಬಿನ ಅಥವಾ ಲೆಫ್ಟ್ ಸೈಡ್ ಮಲ್ಕೊಂಡಿದ್ದಕ್ಕೆ ಗರ್ಲ್ ಬೇಬಿನ, so I don't know, but ಈ ಥರ ನನಗೆ ಫೀಲ್ ಆಗ್ತಾಯಿತ್ತು. ಸೊ ಸೆವೆನ್ ಮಂತ್ ಯಾವಾಗ ಕಂಪ್ಲೀಟ್ ಆಯಿತು ಆವಾಗ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು ಆದಷ್ಟು ಸ್ಟೆಪ್ಸ್ನ ಹತ್ತಿಳಿ ನೀನು ಕ್ರಾಸ್ ಆಗಿ ಅಂತ ಹೇಳಿ ಹೇಳಿದ್ರು. ನಾನು ಸೈಡ್ ಮಕ್ಕೆ ನೀವು ಜಾಸ್ತಿ ಸ್ಟೆಪ್ಸ್ನ ಹತ್ತಿ ಇಳಿದಷ್ಟು ನಿಮಗೆ ಬಾಡಿ ಲೂಸ್ ಆಗುತ್ತೆ ಆ್ಯಂಡ್ ಡೆಲಿವರಿಗೆ, ನಾರ್ಮಲ್ ಡೆಲಿವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಬಟರ್ಫ್ಲೈ ಎಕ್ಸಸೈಸು. ಸೊ ಇದೆರಡನ್ನ ನೀನು ಆದಷ್ಟು ಮಾಡು ಆ್ಯಂಡ್ ಚೆನ್ನಾಗಿ ಊಟ ತಿನ್ನು, ಚೆನ್ನಾಗಿ ನೀರು ಕುಡಿ, ಇಷ್ಟು ಹೇಳಿದರು ನನಗೆ. ಆ್ಯಂಡ್ ಗಾಡ್ ಗ್ರೇಸ್ ಅನ್ಬೋದು, ನನಗೆ ಯಾವುದೇ ಥರದ ಹೆಲ್ತ್ ಪ್ರಾಬ್ಲಮ್ಸ್ ಇರಲಿಲ್ಲ ನನಗೆ ಆ ಟೈಮಲ್ಲಿ ಪ್ರೆಗ್ನೆನ್ಸಿಯಲ್ಲಿ. ಅಂದರೆ ಶುಗರು, ಬಿ ಪಿ, ಥೈರಾಯ್ಡು ಈ ಥರ ಯಾವುದೂ ಇರಲಿಲ್ಲ. ನನಗೆ ಮೇಯ್ನ್ ಇದ್ದಿದ್ದ ಪ್ರಾಬ್ಲಮ್ಮೇ ನನಗೆ ಹೊಟ್ಟೆ ನೋವು, ಯಾವಾಗಲೂ ಹೊಟ್ಟೆ ನೋವು. ನನಗೆ ಇನ್ನೊಂದು ಫ್ಯಾಮಿಲಿಯಲ್ಲೆಲ್ಲ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳೋದಕ್ಕೆ ಎಲ್ಲ ಎದುರಿಸೋರು, ಏ ಈ ಥರ ಹೊಟ್ಟೆ ನೋವು ಬರಬಾರ್ದು, ಮಗು ನಿಲ್ಲಲ್ಲ, ಹಂಗೆ ಹಿಂಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ತುಂಬ ಭಯ ಆಗೋ ಥರ ಎಲ್ಲ ಎದುರಿಸೋರು. ಏನು ಯಾವಾಗಲೂ ಹೊಟ್ಟೆ ನೋವು ಅಂತೇಳಿ ಇವಳು, ಇಲ್ಲ ಸುಳ್ಳು ಸುಳ್ಳನ್ನೇ ಹೇಳ್ತಾಳ, ಇಲ್ಲ ನಾಟಕ ಮಾಡ್ತಾಳ, ಕೆಲಸ ಮಾಡಬೇಕು. ಸೊ ಈ ಥರದ್ದೆಲ್ಲ ಒಂದಷ್ಟು ಬಂದಾಗ ಅದು ಮೈಂಡ್ ಮೇಲೆ ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ನಮ್ಗೆ ಆಬ್ವಿಯಸ್ಲಿ ನೆಗೆಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, every pregnancy has a difference ಅಂತ ಹೇಳ್ತಾರಲ್ವ. ಸೊ ಆ ಥರ ಒಬ್ಬೊಬ್ಬರಿಗೆ ಪೇಯ್ನ್ ಏನು ಆರಾಮಾಗಿರ್ತಾರೆ, ನೈನ್ ಮಂತ್ಸ್ವರೆಗೂ ಕೆಲ್ಸಕ್ಕೆ ಹೋಗ್ತಾರೆ, ಆರಾಮಾಗಿರ್ತಾರೆ, ಎಲ್ಲ ತಿಂತಾರೆ, ಎಲ್ಲ ಕುಡಿತಾರೆ. ಸೊ ಅವ್ರಿಗೇನು ಆಗೋದೇ ಇಲ್ಲ, ಅಂದರೆ ಚೆನ್ನಾಗಿರಲಿ ಅವರು. ಬಟ್ ನಾನು ಕಂಪ್ಯಾರಿಟಿವ್ಲಿ ಹೇಳ್ತಾ ಇರೋದು. ಆ್ಯಂಡ್ ತುಂಬ ದಪ್ಪನೂ ಇರ್ತಾರೆ, ಚೆನ್ನಾಗಿ ಹೆಲ್ದಿಯಾಗಿ ವೆಯ್ಟ್ ಇರ್ತಾರೆ, ತುಂಬ ಓವರ್ ಆ್ಯಕ್ಟಿವ್ ಕೂಡ ಇರ್ತವೆ. ಆ್ಯಂಡ್ ಲಾಸ್ಟ್ ನನಗೆ ಈ ಥರ ಯಾವಾಗ ನನಗೆ ಎಕ್ಸಸೈಸ್ಗಳು ಹೇಳಿದ್ರು ನಾನು ಅದನ್ನು ಫಾಲೋ ಮಾಡಿದೆ. ಸೆವೆನ್ ಮಂತ್ಸ್ ಯಾವಾಗ ಕಂಪ್ಲೀಟ್ ಆಯಿತು ನನಗೆ, ಸೆವೆನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾನು ಸ್ವಲ್ಪ ಹೊಟ್ಟೆ ನೋವು ಅಂದರೆ ಲಿಟ್ರಲಿ ಮುಂಚೆ ಬರ್ತಿದ್ದಕ್ಕೂ ಕಂಪೇರಿಟಿವ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಹೋಯ್ತು. ಅಂದರೆ ಬಾಡಿ ಬೇಬಿ ವೆಯ್ಟ್ ಜಾಸ್ತಿ ಆಗ್ತಿದೆ ಆ್ಯಂಡ್ ನನ್ನ ವೆಯ್ಟ್ ಕೂಡ ಜಾಸ್ತಿ ಆಗ್ತಿದೆ. ಹಿಂಡಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗ್ತಿತ್ತು, ಜಾಸ್ತಿ ವಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಬೇರೆ ಥರದ್ದು ಏನು ಮಾಡ್ಬೋದು ಅಂತ ಹೇಳಿ ಹೇಳಿದಾಗ ನಾನು ಏನು ಮಾಡ್ತಿದ್ದೆ ಅಂದರೆ, ಬೆಳಗ್ಗೆ ಎದ್ರೂ ಅಂದರೆ ಬುಕ್ಕು ಕುತ್ಕೊಂಡು ಓದೋದಕ್ಕೆ ಅಷ್ಟು ಪೇಯ್ನ್ ಬರ್ತಿತ್ತಲ್ವ, ಕುತ್ಕೊಂಡು ಓದೋಕ್ಕಾಗ್ತಿರ್ಲಿಲ್ಲ. ಸೊ ಒಂದಷ್ಟು ಬುಕ್ಸ್ಗಳನ್ನೆಲ್ಲ ನಮ್ಮ ಮನೆಯವ್ರ ಹತ್ರ ತರಿಸ್ಕೊಂಡು ಇಟ್ಕೊಂಡಿದ್ದೆ. ದೇವ್ರ ಕತೆಗಳಾಗಿರ್ಬೋದು ಅಥವಾ ಜೋಕ್ಸ್, ನನಗೆ ಜಾಸ್ತಿ ನಗು ತರಿಸೋ ಅಂಥ ಕತೆಗಳು ಬೇಕಿತ್ತು. ಸೊ ಆ ಥರದವೆಲ್ಲ ಒಂದಷ್ಟು ಕತೆಗಳು ಮತ್ತು ಎರಡು ಕಾದಂಬರಿಗಳನ್ನ ತಂದಿಟ್ಕೊಂಡಿದ್ದೆ. ಆ್ಯಂಡ್ ಒಂದು ಕಾದಂಬರಿ ಮಾತ್ರ ಅರ್ಧ ಓದಿದೆ, ಅಷ್ಟರಲ್ಲಿ ನನಗೆ ನೆಕ್ಸ್ಟ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸೊ ಇನ್ನು ದೇವ್ರ ಕತೆಗಳನ್ನೆಲ್ಲ ನಂಗೆ ತುಂಬ ಕ್ಯೂರಿಯಸ್ ಇರ್ತಿತ್ತು, ಓದ್ತಿದ್ದೆ. ಓದೋದಕ್ಕೆ ನನಗೆ ಇಂಟ್ರೆಸ್ಟ್ ಬರ್ತಿಲ್ಲ, ನನಗೆ ತುಂಬ ಬೋರ್ ಅನಿಸ್ತಿದೆ, ನಿದ್ದೆ ಬಂದಂಗೆ ಅನಿಸ್ತಿದೆ ಅಂದರೆ ಆಬ್ವಿಯಸ್ಲಿ ಯೂಟ್ಯೂಬಲ್ಲಿ ವೀಡಿಯೋಸ್ ಮಸ್ತಾಗಿ ಸಿಗುತ್ತೆ, ಸ್ಟೋರಿ ಟೈಪು, ಅವನ್ನ ಕೇಳಿಕೊಂಡು ಮಲ್ಕೊಂಬಿಡ್ತಿದ್ದೆ. ಸೊ ಯಾವಾಗಲೂ ಜಾಸ್ತಿ ಇದೇ ಥರದ ಪಾಸಿಟಿವ್ ಇರೋವಂಥ ಕತೆಗಳು, ದೇವ್ರ ಕತೆಗಳು ಆ್ಯಂಡ್ ನೀತಿ ಕತೆಗಳು ಮತ್ತು ಜೋಕ್ಸು, ಈ ಥರದ ಜಾನರೇ ಇರೋಂಥದ್ದನ್ನು ಜಾಸ್ತಿ ನಾನು ಕೇಳ್ತಾ ಇದ್ದೆ. ಆ್ಯಂಡ್ ಅದು ಕೂಡ ಮಗುಗೆ ರಿಲ್ಯಾಕ್ಸ್ ಆಗಿ ಕಾಮಾಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನನಗೆ ಡಾಕ್ಟರ್ ಹೇಳಿದ್ದು, ನೆಕ್ಸ್ಟ್ ಸ್ಟೆಪ್ಪು ಡಾಕ್ಟರ್ ಹೇಳಿದ್ದು ನನಗೆ, ಮಗು ಜೊತೆ ಆದಷ್ಟು ನೀನು ಕಮ್ಯುನಿಕೇಟ್ ಮಾಡು, ಅದು ನಿನಗೆ ರೆಸ್ಪಾನ್ಸ್ ಮಾಡುತ್ತೆ ಅಂತ ಹೇಳಿದರು. ನನಗದು ಒಂದು ಒಂದು ಸೆಕೆಂಡ್ ಹೇಳ್ದಾಗ ಅವರು ನಂಬೋಕ್ಕಾಗಲಿಲ್ಲ, ಹೆಂಗೆ ಮಗು ಹತ್ರ ಮಾತಾಡೋದು, ಅದು ರೆಸ್ಪಾನ್ಸ್ ಮಾಡಲ್ಲ ಏನಿಲ್ಲ, ಜಸ್ಟ್ ಅದು ಹೊಟ್ಟೆ ಒಳಗಡೆ ಇರುತ್ತೆ, ಹೊಟ್ಟೆ ಮೇಲೆ ಫೀಲ್ ಆಗ್ತಿರುತ್ತೆ. ಆ್ಯಂಡ್ ಅದು ಮೂಮೆಂಟ್ ಏನಾದರೂ ಮಾಡಿದಾಗ ಅಷ್ಟೇ ನಮಗೆ ಗೊತ್ತಾಗೋದು, ಅದಿಲ್ಲ ಅಂದರೆ ನಮಗೇನೋ ಇದೆ ಅನ್ನೋ ಥರನೇ ಅಷ್ಟೇ ಇರುತ್ತೆ. ಬಟ್ ಹೀಗೆ ಕಮ್ಯುನಿಕೇಟ್ ಮಾಡೋದು ಅಂತ. ಆಲ್ಮೋಸ್ಟ್ ನನಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಡಾಕ್ಟರ್ ಇದನ್ನು ಸಜೆಸ್ಟ್ ಮಾಡಿದರು, ನೀನು ಬೇಬಿ ಜೊತೆ ಕಮ್ಯುನಿಕೇಟ್ ಮಾಡು ಆದಷ್ಟು. ಸೊ ನಿನ್ನ ಲ್ಯಾಂಗ್ವೇಜಲ್ಲಿ ನಿನಗೆ ಖುಷಿ ಆದ್ರೂ ಅದ್ರ ಜೊತೆ ಎಕ್ಸ್ಪ್ರೆಸ್ ಮಾಡು, ಬೇಜಾರಾದರೂ ಅದ್ರ ಜೊತೆ ಎಕ್ಸ್ಪ್ರೆಸ್ ಮಾಡು, ಆದಷ್ಟು ಖುಷಿಯಾಗಿರು, ನೀನು ಖುಷಿಯಾಗಿದ್ದರೆ ಮಗು ಕೂಡ ಖುಷಿಯಾಗೇ ಇರುತ್ತೆ ಅಂತ ಇದೊಂದು ಟಿಪ್ಸ್ ಹೇಳಿದರು. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ನಂಗೆ ಸ್ವಲ್ಪ ಫನಿ ಅನ್ಸೋದು ನಾನು ಮಾತಾಡಬೇಕಾದ್ರೆ, ಆಮೇಲೆ ಹೋಗ್ತಾ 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 ಅದೇ ಅಭ್ಯಾಸ ಆಗೋಯ್ತು ನನಗೆ. ಸೊ ಇದಿಷ್ಟು ಸ್ಟೆಪ್ಸ್ನ ನನಗೆ ಡಾಕ್ಟರ್ ಹೇಳಿದರು ಆ್ಯಂಡ್ ಇದಿಷ್ಟು ಸ್ಟೆಪ್ಸ್ನ ನಾನು ಫಾಲೋ ಮಾಡಿದೆ. ಆ್ಯಂಡ್ ಲಾಸ್ಟ್ ವೆರಿ ಇಂಪಾರ್ಟೆಂಟ್ಲಿ ಏನಂತ ಹೇಳಿದ್ರೆ, ನನಗೆ ನಮ್ಮ ಅಜ್ಜಿ ಸಜೆಸ್ಟ್ ಮಾಡಿದ್ದು ನನಗೆ, ಇದು ಡಾಕ್ಟರ್ ಹೇಳಿದ್ದಲ್ಲ, ನಮ್ಮ ಅಜ್ಜಿ ನನಗೆ ಹೇಳಿದ್ದಿದ್ದು ಹಸಿ ಕಡಲೆಕಾಯಿ. ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಇಬ್ರಿಗೂ ಇದು ಯೂಸ್ ಆಗಿದೆ. ಸೊ ಇಬ್ಬರು ಹೇಳಿದ್ದಿದ್ದು ಹಸಿ ಕಡಲೆಕಾಯಿನ ತಿನ್ನು ಅಂತ ಹೇಳಿ. ಅಂದರೆ ಒಂದೇ ಸಲ ತಿನ್ಬೇಡ, day by day day by day add ಮಾಡ್ಕೊತಾ ಹೋಗು. ಅಂದರೆ ಒಂದಿನ ಒಂದು ನಾಲ್ಕು ಕಡಲೆಕಾಯಿ ತಿನ್ನು, ಹಸಿ ಕಡಲೆಕಾಯಿ ತಿನ್ನು, ಏನು ಪಿತ್ತ ಅನ್ನಿಸ್ಲಿಲ್ಲ, ಐದನೇ ದಿನ ಒಂದು ಇನ್ಕ್ರೀಸ್ ಮಾಡ್ಕೊ, ನೆಕ್ಸ್ಟ್ ಡೇ ಇನ್ನೊಂದು ಇನ್ಕ್ರೀಸ್ ಮಾಡ್ಕೊ, ಈ ಥರ ಮಾಡಿಕೊಂಡು ನನ್ನ ಕೈಲಿ ಒಂದು ಮುಷ್ಟಿಯಷ್ಟು ಕಡಲೆಕಾಯಿ ತಿನ್ನೋಕ್ಕೆ ಹೇಳ್ತಾಯಿದ್ರು. ಹಸಿ ಕಡಲೆಕಾಯಿ, ಬೀಜ ಅಲ್ಲ, ಹಸಿ ಕಡಲೆಕಾಯಿ ಎವ್ರಿ ಡೇ ತಿನ್ನೋಕ್ಕೆ ಹೇಳ್ತಿದ್ರು. ಆ್ಯಂಡ್ ಎವ್ರಿ ಡೇ ಅಟ್ಲೀಸ್ಟು ದಿನ ಆಗಲಿಲ್ಲ ಅಂದರೂ ಎರಡು ದಿನಕ್ಕೊಂದ್ಸಲ ಆದರೂ ತಾಂಬೂಲ ಹಾಕು ಅಂತ ಹೇಳ್ತಿದ್ರು. ಅಂದರೆ ಅಡಿಕೆಲೆ, ಅಂದರೆ ನಾ ಅದು ಅದರಿಂದನ ತುಂಬ ಯೂಸ್ ಆಗುತ್ತೆ, ಅಡಿಕೆ ಹಾಕೋ ನಿನಗೆ ತಲೆ ತಿರುಗಿ ಬರೋದು ಈ ಥರದ್ದೆಲ್ಲ ಆಗಲ್ಲ, ಆ್ಯಂಡ್ ಕ್ಯಾಲ್ಸಿಯಂ ಕೂಡ ಸಿಗುತ್ತೆ ಅದರಲ್ಲಿ ಅಂತ ಹೇಳಿ ಅದನ್ನು ಹೇಳಿದರು ನನಗೆ. ನೆಕ್ಸ್ಟು ಇನ್ನೊಂದು ಸೋರೆಕಾಯಿ. ಸೋರೆಕಾಯಿ ತಿಂದರೆ normal delivery ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ. ಇದು ನಮ್ಮ ಫ್ಯಾಮಿಲಿಲಿ ಅದು ಮಿತ್ತ ಅಥವಾ ಏನು ಅಂತ ಗೊತ್ತಿಲ್ಲ. ಸೊ ನನಗೆ ತುಂಬ ಜನ ಅದನ್ನು ಸಜೆಸ್ಟ್ ಮಾಡಿದರು, ಸೋರೆಕಾಯಿ ತಿನ್ನು ಡೆಲಿವರಿ ಹತ್ರ ಬಂದಾಗ. ಅದು ಏನು ಮಾಡುತ್ತಂತ ಗೊತ್ತಿಲ್ಲ ನನಗದು, ನ್ಯಾಚುರಲ್ಲಾಗಿ ಅದು ಹೌದಾ ಇಲ್ವಾ ಗೊತ್ತಿಲ್ಲ, ಬಟ್ ನನಗೆ ಹೇಳಿದ್ದು ಅದು ನಮ್ಮ ಏನು ಡೆಲಿವರಿಗೆ ಯೂಸ್ ಮಾಡಬೇಕು, ನಮ್ಮ ಬಾಡಿನ ಆದಷ್ಟು ಫ್ರೀ ಮಾಡೋದಕ್ಕೆ ಅದು ಅವಕಾಶ ಮಾಡಿಕೊಡುತ್ತಂತೆ. ಅಂದರೆ ವೆಜೈನಲ್ ಬರ್ತ್ ಏನು ಆಗಬೇಕಿರುತ್ತೆ, ಸೊ ಆ ಪಾರ್ಟನ್ನು ಲೂಸ್ ಮಾಡೋದಕ್ಕೆ, ಆ ಬೋನ್ ಲೂಸ್ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನನಗೆ ಲಾಸ್ಟು ಇನ್ನೊಂದು ಟ್ವೆಂಟಿ ಡೇಸ್ ಇದೆ ಅನ್ನೋ ಅಷ್ಟರಲ್ಲಿ ನನಗೆ ಸೋರೆಕಾಯಿ ಸಿಕ್ತು. ಆ ಟೈಮಲ್ಲಿ ನನಗೆ ಸೋರೆಕಾಯಿ ಸಾಂಬಾರು, ಸೋರೆಕಾಯಿ ಪಲ್ಯ ಎಲ್ಲ ಮಾಡಿಸ್ಕೊಂಡು ಚೆನ್ನಾಗಿ ತಿಂದೆ. ಆ್ಯಂಡ್ ನನಗೆ ನಾರ್ಮಲ್ ಡೆಲಿವರಿನೇ ಆಯಿತು. ಸೊ ಹಸಿ ಕಡಲೆಕಾಯಿ ತಿನ್ನೋದು ಏನಕ್ಕೆ ಹೇಳಿದರು ಅಂದರೆ, ಮಗುಗೆ ಪ್ರೆಗ್ನೆನ್ಸಿಯಿಂದಲೇ ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಸೊ ಮಗುಗೆ ಡೆಲಿವರಿ ಆದಮೇಲೆ ಸೊ ಆಲ್ಮೋಸ್ಟ್ ಒಂದೂವರೆ ವರ್ಷದವರೆಗೂ ನೀನು ಚೆನ್ನಾಗಿ ಹಾಲು ಕೊಡ್ಬೋದು. ಸೊ ಈ ಥರ ನಿನಗೆ ಹಾಲು ಬರುತ್ತೆ, ಮಾಡು ಅಂತ ಹೇಳಿದರು. ಸೊ ನಾನು ಅದನ್ನು ಫಾಲೋ ಮಾಡಿದೆ. ಆ್ಯಂಡ್ ನಾನು ನನ್ನ ಮಗುಗೆ ಇಬ್ಬರಿಗೂ ಅಷ್ಟೇ ಒನ್ ಆ್ಯಂಡ್ ಹಾಫ್ ಇಯರ್ವರೆಗೂ ನಾನು ಬೇರೆ ಏನು ಕೊಟ್ಟೇ ಇಲ್ಲ, ಏನು ತಿನ್ನಲೂ ಇಲ್ಲ ಅವರು, ನಾನು ಕೊಡಲೂ ಇಲ್ಲ, ಜಸ್ಟ್ ಫೀಡಿಂಗ್ ಅಷ್ಟೇ ಇದ್ದಿದ್ದು. ಸೊ ಕಡಲೆಕಾಯಿ ಅಷ್ಟು ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ನನಗಿದು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಆಗಿರೋದು. ಸೊ ನೀವು ಇಷ್ಟೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡೋದಕ್ಕಿಂತ ಮುಂಚೆಗೆ ನಿಮ್ಮ ಗೈನಕಾಲಜಿಸ್ಟ್ನ ಸಜೆಷನ್ ತಗೊಳ್ಳಿ. ಸೊ ನಾನು ಹೇಳಿದೆ ಅಂತ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ನನ್ನ ಬಾಡಿಗೆ ಅಡ್ಜಸ್ಟ್ ಆಗುವಂಥ ಏನೇನಿತ್ತು ಅದನ್ನು ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದರು. ಆ್ಯಂಡ್ ನಿಮ್ಮ ಬಾಡಿ ಯಾವ್ಯಾವ ಥರ ಇರುತ್ತೆ ಅಂತ ನಿಮ್ಮ ಗೈನಕಾಲಜಿಸ್ಟ್ಗೆ ಮಾತ್ರ ಗೊತ್ತಿರುತ್ತೆ. ಆ್ಯಂಡ್ ಕೆಲವೊಂದು ಫುಡ್ಡು ಕೆಲವರಿಗೆ ರಿಯಾಕ್ಷನ್ ಇರುತ್ತೆ, ಕೆಲವೊಂದು ವೆಜಿಟೇಬಲ್ಸು ಕೆಲವರಿಗೆ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಏನೇ ಇದ್ರೂ ಕೇಳಿಬಿಟ್ಟು ಸಜೆಷನ್ ತೊಗೊಂಡು ಬಿಫೋರ್ that ನೀವು ಅದನ್ನು ರೂಢಿ ಮಾಡ್ಕೊಳ್ಳೋದು ಒಳ್ಳೇದಂತ ಹೇಳ್ತೀನಿ. ಬಟ್ ಇಷ್ಟೆಲ್ಲ ಸ್ಟೆಪ್ಸಲ್ಲಿ ನೀವು ಯಾವ್ದು ಮಾಡಿದ್ರೆ ನಿಮಗೆ ಯಾರನ್ನೂ ಕೇಳ್ದಲೇ ಮಾಡಿದ್ರು ಏನೂ ಆಗಲ್ಲ ಅಂತ ಹೇಳೋದಾದರೆ ಚೆನ್ನಾಗಿ ತಿನ್ನೋದು. ಸೊ ಚೆನ್ನಾಗಿ ತಿನ್ನಿ, ಹೆಲ್ದಿ ಬೇಬಿಗೆ ನೀವು ಜೀವ ಕೊಡಿ, ಹೆಲ್ದಿ ಬೇಬಿಗೆ ಡೆಲಿವರಿ ಮಾಡಿಕೊಡಿ. ಸೊ ಅಂತ ಹೇಳ್ತಾ, ನಿಮ್ಮೆಲ್ಲ ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗಿರಲಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಿಫೋರ್ that ನಾನು ಹೇಳಿರೋ ಎಲ್ಲ ಮಾಹಿತಿಗಳು ನನ್ನ ಸ್ವಂತ ನನ್ನ ಅನುಭವದಿಂದ ಈ ವಿಡಿಯೋನ ಹೇಳ್ತಾ ಇರೋದು. ನನಗೆ ಎರಡು ನಾರ್ಮಲ್ ಡೆಲಿವರಿನೇ ಆಗಿರೋದ್ರಿಂದ ನಾನು ಏನೇನೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಿದೆ ಆ್ಯಂಡ್ ನನಗೆ ಹೇಗೆ ನಾರ್ಮಲ್ ಡೆಲಿವರಿ ಎರಡು ಆಯಿತು ಅಂತ ಹೇಳಿ ಸೊ ನಾನು ಹೇಳ್ತಾ ಇರೋದು. ಆ್ಯಂಡ್ ಫಸ್ಟ್ ಬೇಬಿಗೆ ಏನೇನು ನಾನು ಮಾಡಿದ್ದೆ, ಸೆಕೆಂಡ್ ಬೇಬಿಗೂ ಸೇಮ್ ಸ್ಟೆಪ್ಸ್ನ ಫಾಲೋ ಮಾಡ್ತಾ ಹೋದೆ. ಸೊ ಫೈನಲಿ ನನಗೆ ಎರಡು ಮಕ್ಕಳು ಕೂಡ ನಾರ್ಮಲ್ ಡೆಲಿವರಿನೇ ಆಯಿತು ಆ್ಯಂಡ್ ಹೆಲ್ದಿ ವೆಯ್ಟ್ ಕೂಡ ಇತ್ತು ಮಕ್ಕಳದು. ಸೊ ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಎಂಡ್ ಮಾಡ್ತೀನಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.